ಮಾಜಿ ಸಚಿವ ಹಾಗೂ ಹೊಳೆನರಸೀಪುರ ಕ್ಷೇತ್ರದ ಶಾಸಕ HD Revanna ಅವರು ಸೋಮವಾರ ಸುದ್ದಿಗೋಷ್ಠಿಯನ್ನು ನಡೆಸಿ ಜಿಲ್ಲಾಧಿಕಾರಿ KS Lathakumari ಅವರ ವಿರುದ್ಧ ಗಂಭೀರವಾದ ಆರೋಪಗಳನ್ನು ಮಾಡಿದ್ದಾರೆ. ಭೂಸ್ವಾಧೀನ ಪರಿಹಾರ ರೈತರ ಅರ್ಜಿಗಳನ್ನ ತೀರ್ಮಾನಿಸುವಲ್ಲಿ ವಿಳಂಬವನ್ನ ಉಂಟು ಮಾಡಲಾಗ್ತಾ ಇದೆ ಹಾಗೂ ತಮ್ಮ ಕೈ ಕೆಳಗಿನ ಅಧಿಕಾರಿಗಳ ಮೇಲೆ ಡಿಸಿ ಒತ್ತಡವನ್ನ ಹೇರ್ತಾ ಇದ್ದಾರೆ ಅಂತ ಹೇಳಿ ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದಾರೆ ರೇವಣ್ಣ ಅವರು. ಜಿಲ್ಲೆಯ ಅಧಿಕಾರಿಗಳ ವಿರುದ್ಧ ಅಸಮಾಧಾನವನ್ನ ರೇವಣ್ಣ ಅವರು ಹೊರಹಾಕ್ತಕ್ಕಂಥದ್ದು ಹೊಸದೇನಲ್ಲ. ಈ ಹಿಂದಿಂದಲೂ ಕೂಡ ಹಾಸನಕ್ಕೆ ಬಂದಿರತಕ್ಕಂಥ ಒಬ್ಬರೇ ಒಬ್ಬರು ಡಿಸಿನೂ ಕೂಡ ರೇವಣ್ಣ ಅವರು ಬಿಟ್ಟಿಲ್ಲ. ಎಲ್ಲಾ ಡಿಸಿಗಳ ವಿರುದ್ಧವೂ ಕೂಡ ಧಮಕಿ ಹಾಕಿದ್ದಾರೆ, ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಅದರ ಮುಂದುವರಿದ ಭಾಗ ಎಂಬಂತೆ ಹಾಸನದ ಜಿಲ್ಲಾಧಿಕಾರಿ KS Lathakumari ಅವರ ವಿರುದ್ಧವೂ ಕೂಡ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಈ ಹಿಂದೆ ಇದ್ದಂತಹ ಪ್ರತಿಯೊಬ್ರು ಡಿಸಿ ವಿರುದ್ಧವೂ ಕೂಡ ನಿಮ್ಮ ಆಫೀಸ್ ಮುಂದೆ ಬಂದು ಕುತ್ಕೊಳ್ತೀನಿ, ಸ್ಟ್ರೈಕ್ ಮಾಡ್ತೀನಿ, ಧರಣಿ ಮಾಡ್ತೀನಿ, ನಾವೆಲ್ಲ ಶಾಸಕರು ಬರ್ತೀವಿ ಅಂತ ಹೇಳಿರೋ ಉದಾಹರಣೆಗಳಿದ್ದಾವೆ. ಬಂದು ಕುಳಿತು ಪ್ರತಿಭಟನೆ ಮಾಡಿರುವ ಉದಾಹರಣೆಗಳು ಇದ್ದಾವೆ. ಅಂತೆಯೇ ಇವರ ವಿರುದ್ಧವೂ ಕೂಡ ಅಸಮಾಧಾನ ಹೊರಹಾಕಿದ್ದಾರೆ. ಯಾಕೆ ಅಂತ ನೋಡ್ತಾ ಹೋದ್ರೆ, ಕೆಲವು ಅಧಿಕಾರಿಗಳು ಅವರ ಒತ್ತಡದಿಂದ ಆತ್ಮಹತ್ಯೆ ಮಾಡಿಕೊಂಡ್ರು ಕೂಡ ಜಿಲ್ಲಾಧಿಕಾರಿಗಳೇ ಹೊಣೆಗಾರರು. ಒಬ್ಬ ತಹಸೀಲ್ದಾರ್ ನನ್ನ ಬಳಿ ಬಂದು ಡಿಸಿ ನಮಗೆ ಹೇಗೆ ಹೀಗೆ ಬರ್ಕೊಡ್ಬೇಕು ಅಂತ ಕೇಳ್ತಾರೆ, ನಾವು ಹಂಗೆ ಬರ್ಕೊಡ್ಬೇಕು, ಅವ್ರು ಕೊಡುವ ಕಾಟದಿಂದ ಬದುಕೋದೆ ಕಷ್ಟ ಆಗೋಗ್ಬಿಟ್ಟಿದೆ ಅಂತ ಹೇಳ್ಕೊಂಡಿದ್ದಾರೆ. ಒಂದು ವೇಳೆ ಏನಾದ್ರು ಡಿಸಿಯಿಂದ ಯಾವ್ದಾದ್ರು ಅಧಿಕಾರಿಗಳು ಸುಸೈಡ್ ಮಾಡ್ಕೊಂಡ್ರೆ ಅದಕ್ಕೆ ಡಿಸಿನೇ ಹೊಣೆ. ಬೆಳಗ್ಗೆ 8 ಗಂಟೆಗೆ ಅಧಿಕಾರಿಗಳನ್ನ ಕರೆಸ್ಕೊಂಡು ಮಧ್ಯಾಹ್ನ ಕೂಡ ಕೆಲಸ ಮಾಡಿಸ್ಕೊತಾರೆ. ನಂತರ ಇವ್ರು ಬೇರೆ ತಾಲೂಕುಗಳಿಗೆ ಹೋಗ್ತಾರೆ. ಇದರಿಂದ ಕಿರುಕುಳದಿಂದ ಅಧಿಕಾರಿಗಳು ಏನಾದ್ರೂ ಅನಾಹುತ ಮಾಡ್ಕೊಂಡ್ಬಿಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಶಾಸಕನಾಗಿಯೂ ಸಚಿವನಾಗಿಯೂ ಕೆಲಸ ಮಾಡಿದ್ದೀನಿ. ಜಿಲ್ಲಾಧಿಕಾರಿಗಳೇ ನಿಮ್ಮ ನಡವಳಿಕೆಯನ್ನ ತಿದ್ಕೊಳ್ಳಿ, ಕೆಳಮಟ್ಟದ ಅಧಿಕಾರಿಗಳನ್ನ ಗೌರವಯುತವಾಗಿ ನಡೆಸ್ಕೊಳ್ಳಿ ಅಂತ ಹೇಳಿ ಕಚೇರಿಯನ್ನ ಶುದ್ಧೀಕರಣ ಮಾಡಿ ಅಂತೆಲ್ಲ ಸಲಹೆಗಳನ್ನ ಕೊಟ್ಟಿದ್ದ.
ಜಿಲ್ಲಾಧಿಕಾರಿಗಳಿಗೆ ದಯಮಾಡಿ ನಿಮ್ಮ ಕಚೇರಿನ ಫಸ್ಟು ಶುದ್ಧೀಕರಣ ಮಾಡಿ, ಅಲ್ಲಿ ನಡೀತಾ ಇರೋಂಥ ಲೋಪನ ಶುದ್ಧೀಕರಣ ಮಾಡಿ, ಆಮೇಲೆ ಬೇರೆ ಇಲಾಖೆಗೆ. ಕೆಲವರು ಅಧಿಕಾರಿಗಳು ಈ ಜಿಲ್ಲಾಧಿಕಾರಿಗಳ ಹೊಡೆತ ತಡೀದಲೇ ಸೂಯಿಸೈಡ್ ಮಾಡ್ಕೊಳ್ಳುವಂಥ ಸನ್ನಿವೇಶಕ್ಕೆ ಹೋಗ್ತಾ ಇದ್ದಾರೆ. ಕೆಲವರು ರಜೆ ಹಾಕಿ ಹೋಗ್ತಾ ಇದ್ದಾರೆ, ಗೊತ್ತಿಲ್ಲ ನನಗೆ.
ಹಾಲಿ ಜಿಲ್ಲಾಧಿಕಾರಿ.
ಈಗ ಹಾಲಿ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ, ಮಾಡಿ ಕೆಟ್ಟ ಹೆಸರು ತಗೋಬೇಡಿ. ಯಾರು ಸೂಯಿಸೈಡ್ ಆಗಿ ಯಾರು ಇದಾದರೆ ನೇರವಾಗಿ ನೀವೇ ಜವಾಬ್ದಾರಿ. ಒಬ್ಬ ತಹಸೀಲ್ದಾರ್ ಹೇಳ್ತಾರೆ, ನನ್ನ ಏಕವಚನದಲ್ಲಿ ಬೈತಾರೆ, ಹಿಂಗೆ ಬರ್ಕಬ ಅಂತಾರೆ, ನಾನು ಸೂಯಿಸೈಡ್ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತ ಒಬ್ಬ ತಹಸೀಲ್ದಾರ ನನಗೆ ಹೇಳ್ತಾರೆ. ಅವ್ರು ಬಾಯಿ ಬಿಟ್ಟು ಹೇಳಲ್ಲ ಯಾರು ತಹಸೀಲ್ದಾರರು ಅಂತ. ಆಮೇಲೆ ಎಲ್ಲ ಹಾಸನದಲ್ಲಿ ನಗರಸಭೆಯಾಗಿ 4 ವರ್ಷ ಐತೆ, ಅದಿರಲಿ, ಎಲ್ಲ ಲ್ಯಾಂಡ್ ಮಾಫಿಯಾದವರು.